Karthik sir, ಒಂದು ಕಡೆ ಎಕ್ಕ ಶೂಟಿಂಗ್ ಒಂದು ಶೆಡ್ಯೂಲ್ ಮುಗೀತು, ಉತ್ತರಾಖಂಡ ಶಿವಣ್ಣ ಅವ್ರು ಬಂದಿದ ತಕ್ಷಣ ಶೆಡ್ಯೂಲ್ ಶುರುವಾಗುತ್ತಾ ಹೇಗೆ ಅಂತ?
ಹಾಂ, ಶಿವಣ್ಣ ಬಂದು I think one month ಏನೋ ರೆಸ್ಟಲ್ಲಿ ಇರ್ತಾರೆ. ಯಾಕ ಅಷ್ಟರಲ್ಲಿ ಮಾರ್ಚ್ ಎಂಡ್ ಏಪ್ರಿಲ್ ಅಷ್ಟರಲ್ಲಿ ಶುರು, ಸಾರಿ, ಮುಗಿಸೋ ಇದಿದೆ. ಸೊ ಅದಾದ ತಕ್ಷಣ ಅಣ್ಣ ಯಾವಾಗ ಡೇಟ್ ಕೊಡ್ತಾರೆ ಅದು ಮಾಡ್ತೀವಿ. ಸೊ ಅಣ್ಣ ಹುಷಾರಾಗಿ ಬಂದಾದ್ಮೇಲೂ ಮಾತಾಡಿದ್ವಿ, ತುಂಬ ಖುಷಿ. ಅವರು ನಾಡಿ ನಾಡಿದ್ದು ಬೆಳಗ್ಗೆ ಬರ್ತಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಉತ್ತರಾಖಂಡನೂ ನಡೆಯುತ್ತೆ. ಅದು ಈ ವರ್ಷನೇ ತೆರೆಗೆ ತರಕ್ಕೂ ತರಿಸ್ತದೆ.
ಕಾರ್ತಿಕ್ ಸರ್, ಒಂದು ಕಡೆ ಎಕ್ಕ ಶೂಟಿಂಗ್ ಒಂದು ಶೆಡ್ಯೂಲ್ ಮುಗೀತು, ಉತ್ತರಾಖಂಡ ಶಿವಣ್ಣ ಅವ್ರು ಬಂದಿದ ತಕ್ಷಣ ಶೆಡ್ಯೂಲ್ ಶುರುವಾಗುತ್ತಾ ಹೇಗೆ ಅಂತ?
ಹಾಂ, ಶಿವಣ್ಣ ಬಂದು I think one month ಏನೋ ರೆಸ್ಟಲ್ಲಿ ಇರ್ತಾರೆ. ಯಾಕ ಅಷ್ಟರಲ್ಲಿ ಮಾರ್ಚ್ ಎಂಡ್ ಏಪ್ರಿಲ್ ಅಷ್ಟರಲ್ಲಿ ಶುರು, ಸಾರಿ, ಮುಗಿಸೋ ಇದಿದೆ. ಸೊ ಅದಾದ ತಕ್ಷಣ ಅಣ್ಣ ಯಾವಾಗ ಡೇಟ್ ಕೊಡ್ತಾರೆ ಅದು ಮಾಡ್ತೀವಿ. ಸೊ ಅಣ್ಣ ಹುಷಾರಾಗಿ ಬಂದಾದ್ಮೇಲೂ ಮಾತಾಡಿದ್ವಿ, ತುಂಬ ಖುಷಿ. ಅವರು ನಾಡಿ ನಾಡಿದ್ದು ಬೆಳಗ್ಗೆ ಬರ್ತಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಉತ್ತರಾಖಂಡನೂ ನಡೆಯುತ್ತೆ. ಅದು ಈ ವರ್ಷನೇ ತೆರೆಗೆ ತರಕ್ಕೂ ತರಿಸ್ತದೆ.